ಚಿತ್ರದುರ್ಗ ಮೂಲದ renukaswamy ಹತ್ಯೆ ಪ್ರಕರಣದಲ್ಲಿ ಆರೋಪಿ ಸ್ಥಾನದಲ್ಲಿರುವಂತಹ ಪವಿತ್ರ ನಕರ ಮಾಡಿದ್ದಾರೆ. ಡಿ ಗ್ಯಾಂಗ್ ವಿರುದ್ಧ ಸ್ವಾಮಿ ಕೊಲೆ ಆರೋಪ ಕೇಸ್ನಲ್ಲಿ ಸದ್ಯ ವಿಚಾರಣೆ ಎದುರಿಸ್ತಾ ಇರುವಂತಹ Pavitra Gowda ಹಾಗಾದ್ರೆ ನಕರ ಮಾಡಿದ್ದಾದ್ರೂ ಯಾವ ಕಾರಣಕ್ಕೆ? ನೋಡಿ, ಊಟಕ್ಕೆ ಅಂತ ಹೇಳಿ ಮೊಸರನ್ನವನ್ನ ಕೊಟ್ರೆ ಬೇಡ ಅಂತ ಧಿಮಾಕ್ ಮಾಡಿದ್ದಾರೆ. ಏನಿಷ್ಟೊಂದು ಹುಳಿ ಅಂತ ಪೊಲೀಸರಿಗೆ ಅವಾಜ್ ಹಾಕಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ನಾವು ಅದನ್ನೇ ತಿಂತಿರೋದು, ಸುಮ್ಮನೆ ತಿನ್ನು ಅಂತ ಪೊಲೀಸ್ನವರು ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ನಿನ್ನೆ ಮಧ್ಯಾಹ್ನ ಊಟಕ್ಕೆ ಮೊಸರನ್ನ ಕೊಟ್ಟಿದ್ದಾರೆ ಪೊಲೀಸರು. ಈ ವೇಳೆ ಪ್ರಕರಣದ ಆರೋಪಿ ನಂಬರ್ 1 Pavitra Gowda ಧಿಮಾಕ್ ಮಾಡಿದ್ದಾರೆ. ಇದು ಹುಳಿ ಇದೆ, ನಾನು ತಿನ್ನೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಪೊಲೀಸ್ನವರು ಆ ಸಂದರ್ಭದಲ್ಲಿ ನಾವು ಅದನ್ನೇ ತಿಂತಿರೋದು, ಸುಮ್ಮನೆ ತಿನ್ನು ಅಂತ ಹೇಳಿದ್ದಾರೆ. ಚಿತ್ರದುರ್ಗ ಮೂಲದ renukaswamy ಹತ್ಯೆ ಪ್ರಕರಣದಲ್ಲಿ ಆರೋಪಿಗಳ ಸಂಖ್ಯೆ 17. ಹಲವರ ವಿಚಾರಣೆಯನ್ನ ಈಗಾಗಲೇ ನಡೆಸಲಾಗ್ತಾ ಇದೆ. ನಿನ್ನೆ ಕೂಡ ಮೂವರನ್ನ ಅರೆಸ್ಟ್ ಮಾಡಲಾಯಿತು. ಪ್ರಕರಣದ ಹಲವು ಆಯಾಮಗಳ ತನಿಖೆಯಲ್ಲಿ ಸಾಂದರ್ಭಿಕ ಸಾಕ್ಷಿಗಳನ್ನು ಒಳಪಡಿಸಲಾಗ್ತಾ ಇದೆ. ವಿಚಾರಣೆಯ ಸಂದರ್ಭದಲ್ಲಿ ಇರುವಂತಹ ಆರೋಪಿಗಳು ಏನ್ ಹೇಳಿದ್ದಾರೆ ಅನ್ನೋದು ಬಹಳ ಮುಖ್ಯ. ಮತ್ತು ವಿಚಾರಣೆಗೋಸ್ಕರವೇ ಕಸ್ಟಡಿಗೆ ತೆಗೆದುಕೊಂಡಿರೋದ್ರಿಂದಾಗಿ ಆರೋಪಿ ಸ್ಥಾನದಲ್ಲಿರುವಂತಹ ಆರೋಪಿಗಳನ್ನ ಸರಿಯಾದ ರೀತಿಯಲ್ಲಿ ನಡೆಸ್ಕೊಳ್ಬೇಕಾಗತ್ತೆ. ಆ ಒಂದು ಒತ್ತಡ ಕೂಡ ಪೊಲೀಸ್ನವ್ರಿಗಿದ್ದೇ ಇರತ್ತೆ. ಹಾಗಾಗಿ ಅವರನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಳ್ತಿದ್ರೂ ಕೂಡ, ಅಂದರೆ ಆರೋಪಿಗಳನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಳ್ತಿದ್ರೂ ಕೂಡ ನೋಡಿ, ಆರೋಪಿ ಸ್ಥಾನದಲ್ಲಿರುವಂತಹ, ಅದರಲ್ಲೂ ಪ್ರಕರಣದ ಆರೋಪಿ 1 ಅಂದರೆ A1 Pavitra Gowda ಯಾವ ರೀತಿ ನಕರ ಮಾಡಿದ್ದಾರೆ. ಯಾಕಂದರೆ ಮೊಸರನ್ನವನ್ನ ಕೊಟ್ಟ ಸಂದರ್ಭದಲ್ಲಿ ಇದು ಹುಳಿ ಇದೆ, ತಿನ್ನೋದಿಲ್ಲ ಅಂತ ಹೇಳಿರೋದು. ಆದರೆ ಪೊಲೀಸ್ನವರು ಆ ಸಂದರ್ಭದಲ್ಲಿ ನಾವು ಅದನ್ನೇ ತಿಂತಿರೋದು, ತಿನ್ನಮ್ಮ ಅಂತ ಹೇಳಿದ್ರು ಕೂಡ ತಿನ್ನದೆ ನಕರವನ್ನು ಮಾಡಿರುವಂತಹ ಪ್ರಕರಣ ಬೆಳಕಿಗೆ ಬಂದಿದೆ. ಆರೋಪಿ ಸ್ಥಾನದಲ್ಲಿರೋದ್ರಿಂದಾಗಿ ಮತ್ತು ಕಸ್ಟಡಿಗೆ ಇಷ್ಟು ದಿವಸಗಳ ಕಾಲ ಅಂತ ಕೊಟ್ಟಿದ್ದಾಗಿ ಆರೋಪ ಸಾಬೀತಾಗಬೇಕು, ಸಾಬೀತಾಗಿಲ್ಲ ಅಂದರೂ ಕೂಡ ಈ ಒಂದು ಪೀರಿಯಡ್ ಏನಿದೆ ಆ ಪೀರಿಯಡ್ ಬಹಳ ಮುಖ್ಯ ಆಗುತ್ತೆ. ಅಂದರೆ ಆ ಸಮಯಾವಕಾಶ ಅಷ್ಟರ ಸಂದರ್ಭದಲ್ಲಿ ಆರೋಪಿಗಳನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೊಳ್ಬೇಕು ಅಂತ ಕಾನೂನು ಕೂಡ ಹೇಳುತ್ತೆ. ಯಾಕಂದರೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೊಟ್ಟಂತಹ ಮಾಹಿತಿಯ ಆಧಾರದಲ್ಲಿ ಹೇಳೋದಾದರೆ ಆರೋಪಿಗಳನ್ನು ಒಬ್ಬೊಬ್ಬರನ್ನೇ ಬಿಡೋ ಹಾಗಿಲ್ಲ, ಆರೋಪ ಸ್ಥಾನ ಬಂದಿದೆ ಅಂತ ಅವ್ರು ಏನು ಬೇಕಾದರೂ ಮಾಡ್ಕೊಳ್ಬಹುದು, ಇಂಥ ಒಂದು ಸನ್ನಿವೇಶ ಇರುತ್ತೆ. ಹಾಗಾಗಿ ಕಟ್ಟೆಚ್ಚರದಿಂದ ವಹಿಸ್ತಾರೆ, ಉತ್ತಮವಾದಂತಹ ಆಹಾರವನ್ನೇ ನೀಡ್ತಾರೆ. ಆದರೂ ಕೂಡ Pavitra Gowda ಇಲ್ಲಿ ನಕರ ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.